ನಮಸ್ಕಾರ ರೀ, welcome back to my channel. ನಾನಿವತ್ತು ನನ್ನ ವಿಡಿಯೋದೊಳಗೆ ಏನು ತೋರಿಸ್ತೀನಿ ಅಂತಂದರೆ, ಇವತ್ತು ಐದನೇ ಗುರುವಾರ ಸಾಯಿಬಾಬಾ ಪೂಜಾ ವ್ರತ ಐತಲ್ರಿ. ನಾನು ಇವತ್ತು ಸಜ್ಕದ ಹೋಳಿಗೆ ಯಾವ ಥರ ಮಾಡೋದನ್ನು ಈ ವಿಡಿಯೋದೊಳಗೆ ನಾನು ತೋರಿಸ್ತೀನಿ ರೀ. ಹಾಗೆ ಪೂಜೆನೂ ಯಾವ ಥರ ಮಾಡೋದನ್ನು ಈ ವಿಡಿಯೋದೊಳಗೆ ತೋರಿಸ್ತೀನಿ ರೀ. ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ದವರೆಗೂ ನೋಡಿರಿ. ನಾ ಮೊದಲು ಗ್ಯಾಸ್ ಒಲೆ ಅದು ತೊಳ್ಕೊಂಡೀನಿ ರೀ, ಪರ್ಶಿ ಎಲ್ಲ ತೊಳ್ಕೊಂಡೀನಿ ರೀ. ಮೊದಲು ಗ್ಯಾಸ್ ಒಲೆಗೆ ಅರಿಶಿನ, ಕುಂಕುಮ, ವಿಭೂತಿ, ಹೂವು ಎಲ್ಲ ಏರ್ಸೀನಿ ರೀ. ಈಗ ಊದ್ಬತ್ತಿ ಬೆಳಗಾತೀನಿ ರೀ. ಮೊದಲು ಇದು ಲಕ್ಷ್ಮೀ ದೇವಿ ಇದ್ದಂಗೆ ರೀ. ಮೊದಲು ಗ್ಯಾಸ್ ಒಲೆ ಪೂಜೆ ಮಾಡ್ಕೋಬೇಕು ರೀ. ಈ ಥರ ನಾ ಗ್ಯಾಸ್ ಒಲೆ ಪೂಜೆ ಮಾಡ್ಕೊಂಡೀನಿ ರೀ. ಈಗೆಲ್ಲ ಅರಿಶಿನ, ಕುಂಕುಮ ಎಲ್ಲ ಹಚ್ಚೀನಿ ರೀ. ಹೂವನ್ನು ಏರ್ಸೀನಿ, ಊದ್ಬತ್ತಿ ಬೆಳಗಿದೆ ರೀ. ಹಾಗೆ ನೋಡಿರಿ, ಒಂದು ಬುಟ್ಟಿ ಒಳಗೆ ಉಪ್ಪಿಟ್ಟು ರವೆ ನಾ ಹುರ್ಕೊಳತ್ತೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕತ್ತೀನಿ ಅದಕ್ಕೆ. ಇದನ್ನು ದುಂಡಗೆ ಹುರ್ಕೋಬೇಕ್ರಿ ಸ್ವಲ್ಪ. ಇದನ್ನು ಸಜ್ಕ ಮಾಡ್ಬೇಕ್ರಿ ಮೊದಲ. ಈಗ ಒಮ್ಮೆ ತೋರಿಸಿದ್ದೆ ರೀ ನಾನು. ಈಗ ಪೂರ್ಣವಾಗಿ ಹೋಳ್ಗೆ ಮಾಡ್ಬೇಕಲ್ಲ, ಪೂರ್ಣವಾಗಿ ಹೇಳ್ತೀನಿ ರೀ ನಾನು. ನೋಡಿರಿ, ನಾನು ಈಗ ಹುರ್ಕೊಂಡೀನಿ ರೀ. ಈಗ ಒಂದು ಬೋಗಣಿ ಇಟ್ಕೊಂಡೀನಿ ರೀ ಗ್ಯಾಸ್ ಒಲೆ ಮ್ಯಾಗ ರೀ. ಹಾಗೆ ರೀ ಒಂದು ಸ್ವಲ್ಪ ನೀರು ಹಾಕಿಡ್ತೀನಿ ರೀ. ನೋಡಿರಿ, ನೀರು ಕುದ್ದೈತ್ರಿ. ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ನಾನು. ದಪ್ಪ ಉಪ್ಪು ಖಾಲಿ ಆಗೈತ್ರಿ, ಸಣ್ಣ ಉಪ್ಪು ಹಾಕೀನಿ ರೀ. ಯಾಕಂದ್ರೆ ಉಪ್ಪು ಹಾಕ್ಲಿಕ್ಕೆ ಸೌಳು ಸೌಳು ಅನ್ನಿಸ್ತದೆ ರೀ. ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ ಸಜ್ಕ ಮಾಡಾಗ ರೀ. ಉಪ್ಪು ಹಾಕಿ ಈ ಥರ ಚಮಚಲೆ ತಿರುವಾಡೀನಿ ನೋಡಿರಿ. ಹಾಗೆ ಬೆಲ್ಲ ಹೊಡ್ಕೊಂಡು ಇಟ್ಕೊಂಡಿದ್ದೆ ರೀ. ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ರವೆ ಎಷ್ಟು ಇರ್ತೈತಿ ನೋಡಿಕೊಂಡು ನಾವು ಬೆಲ್ಲ ಹಾಕ್ಬೇಕು ರೀ. ನಂದು ರವೆ ಎಷ್ಟು ತೊಗೊಂಡೀನಿ ಅಷ್ಟು ಬೆಲ್ಲ ತೊಗೊಂಡೀನಿ ರೀ ನಾನು. ನೋಡಿರಿ, ಈ ಥರ ಬೆಲ್ಲ ಹಾಕೀನಿ ರೀ. ಹಾಕಿ ತಿರುವಾಡತ್ತೀನಿ ರೀ ನಾನು. ಸಳಮಳ ತಿರುವಾಡತ್ತೀನಿ ರೀ. ಈ ಥರ ಅದು ಹೋದಾಡತ್ತೈತೆ ರೀ. ನೋಡಿರಿ, ಈ ಥರ ಹೋದಾಡತ್ತೈತೆ ನೋಡಿರಿ ಸಳಮಳ. ಇದೇನೇನು ಗಂಟಾಗಲ್ಲ ರೀ, ಮೊದಲೇ ಹುರ್ಕೊಂಡಿರ್ತೀವಿ, ಅವು ಉಪ್ಪಿಟ್ಟು ರವೆ ಹುರ್ಕೊಂಡಿರ್ತೀವಿ. ನೋಡಿರಿ, ಎಲ್ಲ ನಾನು ಈಗ ಅದನ್ನೇನು ಬೆಲ್ಲ ಹಾಕಿದ್ನಲ್ಲ ರೀ, ಈಗ ಅದನ್ನು ಸೋಸ್ಕೊಳತ್ತೀನಿ ರೀ ಒಂದು ಚಾನ್ಗಿ ಒಳಗೆ. ಯಾಕಂದ್ರೆ ಹೊಲಸು ಇರ್ತೈತೆ ರೀ ಬೆಲ್ಲದೊಳಗೆ ರೀ. ಈ ಥರ ನಾ ಚಾನ್ಗಿ ಒಳಗೆ ಸಾನಿಸ್ಕೊಂಡೆ ಎಲ್ಲ ಹೊಲಸು ಹೊರಗಡೆ ಬರ್ತದೆ ರೀ. ನೋಡಿರಿ, ಈ ಥರ ಹೊಲಸು ಬಂದೈತೆ ನೋಡಿರಿ. ಅದಕ್ಕೆ ಈಗೆಲ್ಲ ಇದ್ರಾಗ ಹೊಲಸೆಲ್ಲ ತೆಗೆದ್ಕೇರಿ ಮತ್ತು ವಾಪಸ್ಸು ನಾ ಬೋಗಣಿ ಇಟ್ಟು ನೋಡಿರಿ. ಈಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತೀನಿ ರೀ. ಏಲಕ್ಕಿ ಪುಡಿ ಹಾಕಿದ್ರೆ ಟೇಸ್ಟ್ ಅನ್ನಿಸ್ತದೆ ರೀ. ಹಾಗೆ ಚಮಚ ತಿರುವಾಡತ್ತೀನಿ ರೀ ನಾನು. ಸಜ್ಕದ ಹೋಳಿಗೆ ಮತ್ತು ಕರ್ದ ಹೋಳಿಗೆ ಭಾರಿ ಟೇಸ್ಟ್ ಅನಿಸ್ತದೆ ರೀ ತಿನ್ನೋದಕ್ಕೆ ರೀ. ಈಗ ಉಪ್ಪಿಟ್ಟು ರವೆ ಹುರ್ಕೊಂಡು ಇಟ್ಕೊಂಡಿದ್ನಲ್ಲ ರೀ, ಈಗ ಅದಕ್ಕೆ ಸುರುತೀನಿ ರೀ. ಈಗ ಅದು ಕಳಿ ಬಂದೈತೆ ರೀ. ಈಗ ಸಜ್ಕ ಮೊದಲು ತಯಾರು ಮಾಡ್ಕೋಬೇಕಲ್ಲ ರೀ. ಮೊದಲು ದೇವ್ರ ನೈವೇದ್ಯ ಎಲ್ಲ ಮೊದಲು ಮಾಡಿಕೊಂಡು ಆಮೇಲೆ ದೇವ್ರ ಪೂಜೆ ಮಾಡೋದು ರೀ. ನೋಡಿರಿ, ಈ ಥರ ನಾ ರವೆ ಹಾಕ್ಕೊಂಡು ತಿರುವಾಡತ್ತೀನಿ ರೀ. ನೋಡಿರಿ, ಹಾಗೆ ರೀ ಒಂದು ತಾಟ್ ಒಳಗೆ ಇದನ್ನು ಸರ್ವ್ ಮಾಡ್ಕೊಂಡೀನಿ ರೀ. ಯಾಕಂದ್ರೆ ಆರ್ಬೇಕಲ್ಲ ರೀ, ಸುಡಾತದ ನೋಡಿರಿ. ಈ ಥರ ಹೊಗೆ ಬರತ್ತದ ರೀ. ನೋಡಿರಿ, ಅದು ಆರೈತ್ರಿ. ಈಗ ನಾವು ಉಂಡೆ ಥರ ಮಾಡಿಟ್ಟೀನಿ ರೀ. ಇಲ್ಲಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡೀನಿ ರೀ ನಾನು. ಉಂಡೆ ಥರ ಮಾಡಿ ಇಟ್ಕೊಂಡು ಆರಿಂದನೇ ಅದನ್ನು ಉಂಡೆ ಥರ ಮಾಡಿ ಇಟ್ಕೋಬೇಕು ರೀ. ಹಾಗೆ ಚಂತಕ ಒಂದತ್ತಲ್ಲ ರೀ. ಈಗ ನಾ ಚಾ ಇಟ್ಟೀನಿ ರೀ. ಒಂದು ಸ್ವಲ್ಪ ಚಹಾ ಕುಡಿಯಮ್ರಿ ನಾವು. ಯಾಕಂದ್ರೆ ಇನ್ನು ಇದು ಎಲ್ಲ ಅಡ್ಗೆ ಮಾಡಿ ದೇವ್ರ ಪೂಜೆ ಮಾಡಿ ನಾವು ಊಟ ಮಾಡ್ಬೇಕಾರೆ ಲೇಟ್ ಆಗ್ತದೆ ರೀ. ಒಂದು ಕಪ್ ಚಹಾ ಕುಡಿಯಮ್ರಿ. ಅದಕ್ಕೆ ಸ್ವಲ್ಪ ಚಹಾ ಮಾಡ್ಕೊಂಡೀನಿ ರೀ. ಈಗ ಒಂದು ಒಟ್ಕ ಚಹಾ ರೀ.
ಕುಡೋದು ಬಿಡಂಬ್ರಿ ಚಹಾ ರೀ. ಚಹಾ ಕುಡಿದ್ರೆ ಮತ್ತೆ ಎಲ್ಲ ಮಾಡೋಕೆ ಫ್ರೆಶ್ ಅನ್ನಿಸ್ತದೆ ರೀ. ಅದಕ್ಕೆ ಗಟ್ಟಿಯಾಗಿ ಮನೆ ಹಾಲು ಅದಾವಲ್ಲ ರೀ, ಅದಕ್ಕೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡ್ದೀನಿ ರೀ. ಈಗ ನಾನು ಈ ಥರ ಪ್ಲೇಟ್ನಾಗ ಹಾಕ್ಕೊಂಡು ಈಗ ನೋಡಿರಿ, ನಾನು ಹೋಳ್ಗೆ ಮಾಡೋದನ್ನು ತೋರಿಸ್ತೀನಿ ರೀ. ನಾನು ಸಜ್ಕದ ಹೋಳ್ಗೆ ಯುಗಾದಿ ಪಾಡ್ಯಕ್ಕೆ ಅದು ಮಾಡ್ತಾರೆ ನಮ್ಮ ಕಡೆ. ಮತ್ತು ಬೇಕಾದಾಗ ಯಾವಾಗಾರ ತಿನ್ನೋದಕ್ಕೆ ರೀ, ಮಕ್ಳಿಗೆ ಅದು ಟೇಸ್ಟ್ ಅನ್ನಿಸ್ತದೆ, ನಮಗೂ ಯಾವಾಗಾರ ಉಣಂಗೆ ಅನ್ನಿಸ್ತದ್ರೆ ಮಾಡ್ಕೊಂಡಿರ್ತೀವಿ ರೀ. ಈಗ ನಾನು ಎಲೆ ಒಳಗೆ ತುಂಬ್ಕೊಳತ್ತೀನಿ ರೀ. ಅದೇನೇನು ಉಂಡೆ ಮಾಡಿ ಇಟ್ಕೊಂಡಿದ್ನೆಲ್ಲ ತುಂಬ್ಕೊಳತ್ತೀನಿ ರೀ. ಈಗ ಅದನ್ನು ತೀಡ್ತೀನಿ ರೀ ನಾನು. ಇದನ್ನು ಆನ್ ತೊಗೊಂಡು ಇದು ರೀ, ಜಮಿ ಗೋಧಿ ಅಂತ ಬರ್ತಾವೆ, ಹೊಲದ ಗೋಧಿ, ಅದನ್ನು ಚಂದಾಗಿ ಹುರಿದು ಬೀಸ್ಕೊಂಬಂದು ಅಲ್ಲಿಂದ ಆನ್ ತೊಗೊಂಡು ಉಂಡೆ ಥರ ಮಾಡಿ ಹೋಳ್ಗೆ ಮಾಡಿ ಕರಿದ ಹೋಳ್ಗೆ ಅಂತ ಮಾಡ್ತಾರಲ್ಲ ರೀ, ಹಾಗೂ ಮಾಡ್ಬೋದು ರೀ. ಈಗ ನಾ ಎಣ್ಣೆ ಹಚ್ಚಿದ ಹೋಳ್ಗೆ ತಿನ್ನೋದಕ್ಕೆ ಮಾಡತ್ತೀನಿ ರೀ. ನೋಡಿರಿ, ಈಗ ನಾನು ಹಂಚಿನಾಗ ಹಾಕಿದೆ ರೀ ಈ ಥರ ಹೋಳ್ಗೆ ರೀ. ಈಗ ಈ ಥರ ನಾ ತಿರುವಾಡತ್ತೀನಿ. ನೋಡಿರಿ, ನಾ ಒಂದು ಒಂದು ಮಾಡಿ ಈ ಥರ ನಾನು ತಟ್ಟೆ ಒಳಗೆ ಹಾಕೊಳತ್ತೀನಿ ರೀ. ಹಂಗೆ ನಾ ಒನ್ ಬೈ ಒನ್ ಹಂಗೆ ಮಾಡಿಕೊಂಡು ಹಾಕೊಳತ್ತೀನಿ ರೀ. ಯಾಕಂದ್ರೆ ಇವತ್ತು ಐದನೇ ಗುರುವಾರ ಐತಲ್ಲ ರೀ, ಒಂದು 9 ಹುಡುಗರಿಗೆ ಊಟ ಮಾಡಿಸ್ಬೇಕಂಥೇಳಿ ನಾನು ಸಜ್ಕದ ಹೋಳ್ಗೆ ದೇವ್ರ ನೈವೇದ್ಯನೂ ಆಗ್ತೈತಿ, ಮಕ್ಕಳಿಗೆಲ್ಲ ಊಟಕ್ಕೆ ಕೊಟ್ಟಂಗೆ ಆಗ್ತೈತೆ. ಒಂದು ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಂಡೀನಿ ರೀ. ನೋಡಿರಿ, ಮತ್ತು ಒಂದು ಒಂದು ಹಾಕ್ಕೊಂಡು ಬೇಯಿಸ್ಕೊಂಡು ಹಾಗೆ ನಾನು ಈಚೆ ಕಡೆ ತೆಗಿಲಾತೀನಿ ರೀ. ಹೋಳ್ಗೆ ರೀ, ಎಣ್ಣೆ ಹಚ್ಚಿ ಚಪಾತಿ, ಪಲ್ಯ, ಮೊಸರು, ಅನ್ನ, ಸಾರು ಎಲ್ಲ ಥರ ಅಡುಗೆ ಮಾಡೀನಿ ರೀ. ಈಗ ನಾ ಈಗ ಹೋಳ್ಗೆ ಎಲ್ಲ ಮಾಡಿಟ್ಟು ಈಗ ಹೋಳ್ಗೆ ಮಾಡತ್ತೀನಿ ರೀ. ನೋಡಿರಿ, ಈ ಥರ ಎಲ್ಲ ನಾನು ತಟ್ಟೆ ಒಳಗೆ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಎಲ್ಲ ಎಣ್ಣೆ ಹಚ್ಚಿ ಚಪಾತಿನೂ ಮಾಡಿಟ್ಟೀನಿ, ಎಷ್ಟು ಹೋಳ್ಗೆನೂ ಮಾಡೀನಿ ರೀ. ಈ ಥರ ಎಲ್ಲ ರೆಡಿ ಮಾಡಿಟ್ಟೀನಿ ರೀ. ಈಗೆಲ್ಲ ಪೂಜೆಗೆ ತಯಾರು ಮಾಡೋಮ್ರಿ ಈಗ ನಾವು. ನೋಡಿರಿ, ಇಲ್ಲಿ ದೇವ್ರಿಗೆ ನೈವೇದ್ಯ ಮಾಡಿಟ್ಟೀನಿ ರೀ, ಬಾಣ ಮಾಡೀನಿ ರೀ, ಎರಡು ಹೋಳ್ಗೆ ಬಾಣ ಹಾಕಿಟ್ಟೀನಿ ರೀ. ಹಂಗೆ ಪೂಜೆ ಸಾಮಾನು ಇಲ್ಲೆಲ್ಲ ಸಜ್ಜು ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಬಾಳೆಹಣ್ಣು, ಅರಿಶಿನ, ಕುಂಕುಮ, ಹೂವು, ವಿಭೂತಿ, ಎಲೆ ಎಲ್ಲ ಇಟ್ಟೀನಿ ರೀ. ನೋಡಿರಿ, ಈ ಥರ ಪೂಜೆ ಎಲ್ಲ ತಯಾರು ಮಾಡಿಟ್ಟೀನಿ ರೀ. ಎಡೆ ಮಾಡಿಟ್ಟೀನಿ ರೀ, ಉಡಿ ತುಂಬೀನಿ ರೀ, ಕಳಸ ತುಂಬ್ಯದ್ರಿ.
ನೋಡಿರಿ, ಸಾಯಿಬಾಬಾ ಪೂಜೆಗೆ ಇದು ಐದನೇ ಗುರುವಾರ ಅಲ್ರಿ. ಒಟ್ಟು 9 ಗುರುವಾರದ ವ್ರತ ರೀ ಇದು. ಇದು ಐದನೇ ಗುರುವಾರ ರೀ. ಅದಕ್ಕೆ ಒಂಬತ್ತು ಹುಡುಗರಿಗೆ, ಒಂಬತ್ತು ಮಕ್ಕಳಿಗೆ ಇವತ್ತು ಊಟ ಮಾಡಿಸ್ಬೇಕಂತೇಳಿ ಅಡುಗೆ ಎಲ್ಲ ಮಾಡೀನಿ ರೀ ಮನ್ಯಾಗ ರೀ. ನೋಡಿರಿ, ಸಾಯಿಬಾಬಾರ ಪೂಜೆ ಈ ಥರ ಮಾಡೀನಿ ರೀ. ನೋಡಿರಿ, ಎಲ್ಲ ಈಗೆಲ್ಲ ಮಕ್ಕಳು ಬಂದ್ರಿ. ಬಂದು ಅವರು ಎಲ್ಲ ನಮಸ್ಕಾರ ಮಾಡತ್ತಾರೆ ದೇವ್ರಿಗೆ ರೀ. ಈಗೆಲ್ಲ ಮಕ್ಕಳು ಬಂದು Pranavi ಹೋಗಿ ಕರ್ಕೊಂಬಂದಾಳ್ರಿ ಅವರೆಲ್ಲ ಫ್ರೆಂಡ್ಸ್ಗಳ್ನ. ಏರಿಯಾದ ಆಂಟಿ ಮಕ್ಕಳದು ಬಂದಾರಿ. ಇಲ್ಲೇ ನಮ್ಮ ಏರಿಯಾದ ಆಂಟಿ ಮಕ್ಕಳು ರೀ. ಅಷ್ಟ್ರೂ ಕರ್ಕೊಂಬಂದೀನಿ ರೀ. ಈಗ ಒಬ್ಬರು ಒಬ್ಬರು ಬರತ್ತಾರ. ಎಲ್ಲರೂ ನಮಸ್ಕಾರ ಮಾಡ್ಕೇರಿ. ಈಗ ನೋಡಿರಿ, ಮಕ್ಳು ಬಂದು ಕೂತಾರಿ. ನಾನು ಈಗ ಊದ್ಬತ್ತಿ ಬೆಳಗಿ ಎಲ್ಲ ಪೂಜೆ ಮಾಡತ್ತೀನಿ ನೋಡಿರಿ. ಈಗ ಅರಿಶಿನ ಕುಂಕುಮ ಹಚ್ತೀನಿ ರೀ. ನಾನು ಮೊದಲೆಲ್ಲ ರೆಡಿ ಮಾಡಿಟ್ಟಿದ್ದೆ ರೀ. ಮಕ್ಕಳು ಬಂದಿಂದ ಈಗ ಪೂಜೆ ಮಾಡತ್ತೀನಿ ರೀ. ಊದ್ಬತ್ತಿ ಬೆಳಗಿದೆ ರೀ, ಅರಿಶಿನ ಕುಂಕುಮ ಹಚ್ಚಿನಿ, ಎಡೆ ಹಿಡಿದೇನು ರೀ. ಈಗ ಆರತಿ ಬೆಳಗ್ತೀನಿ ರೀ ಸಾಯಿಬಾಬಾಗೆ ರೀ. ಸಾಯಿಬಾಬಾ ನನ್ಗೆ ಫೇವ್ರೇಟ್ ದೇವ್ರಿ. ನಾ ಸಣ್ಣಕ್ಕಿರಕಾಗಲೂ ಭಾಳ ನಡ್ಕೋತಿದ್ದೆ ರೀ ನಾನು. ಹಾಗೆ ನಮ್ಮ ಮನೆಯವ್ರಿಗೆ ಫೇವ್ರೇಟ್ ದೇವ್ರಿ, ನಾವು ಭಾಳ ನಂಬ್ತೀವಿ ರೀ.
ಓಂ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸಾಯಿನಾಥ ಮಹಾರಾಜ್ ಕಿ ಜೈ. ಸಾಯಿ ನಮೋ ನಮೋ, ಶ್ರೀ ಸಾಯಿ ನಮೋ ನಮೋ, ಸದ್ಗುರು ಸಾಯಿ ನಮೋ ನಮೋ, ಶಿರಡಿ ಸಾಯಿ ನಮೋ ನಮೋ. ಓಂ ಸಾಯಿ ನಮೋ ನಮೋ, ಶ್ರೀ ಸಾಯಿ सबसे महान, साई राम साई श्याम साई भगवान, शिरडी का दाता सबसे महान. ओम साई जय जय साई, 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 सद्गुरु साई, ओम साई सद्गुरु साई, ओम साई सद्गुरु साई. श्री साई महाराज की जय. श्री सद्गुरु महाराज की जय. श्री साई महाराज की श्री साईनाथ शुभम जय.
जय. ಜೈ.
ಓಂ ಅನಂತ ಕೋಟಿ
ಓಂ ಅನಂತ ಕೋಟಿ
ಬ್ರಹ್ಮಾಂಡ ನಾಯಕ
ಬ್ರಹ್ಮಾಂಡ ನಾಯಕ
ರಾಜಾಧಿರಾಜ
ವೇಜಾಧಿರಾಜ
ಯೋಗಿರಾಜ
ವೇಗಿರಾಜ
ಪರಬ್ರಹ್ಮ
ಪರಬ್ರಹ್ಮ
ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರುವೇ ನಮಃ.
ಹಾಗೆ ನೋಡ್ರಿ, ನಮ್ಮ ತಾಯಿಯವರು ನಮ್ಮ ಮನೆಗೆ ಬಂದಿದ್ದರು ರೀ. ಅವರು ದೇವರ ಆಶೀರ್ವಾದ ಪಡ್ಕೊಳತ್ತಾರ ರೀ, ನಮಸ್ಕಾರ ಮಾಡತ್ತಾರ ರೀ. ಅವರು ಹಾಸ್ಪಿಟ್ಲಿಗೆ ತೋರಿಸ್ಕೊಳಕತ್ತೇಳಿ ಬಂದಿದ್ದರು ರೀ. ಇವತ್ತು ಗುರುವಾರ ದಿವಸ ಬಂದಿದ್ದರು ರೀ. ಹಾಗೆ ಪೂಜೆ ಮಾಡಿದ್ನಲ್ಲ ರೀ, ಮಕ್ಕಳೆಲ್ಲ ಬಂದಾರಿ. ನಮ್ಮ ತಾಯಿಯವರು ಆಶೀರ್ವಾದ ಪಡ್ಕೊಳತ್ತಾರ ರೀ ದೇವ್ರದ್ದು ರೀ.
ಈಗ ಎಲ್ಲ ಭಜನೆ ಅದು ಮುಗೀತ್ರಿ. ಎಲ್ಲ ದೇವ್ರದ್ದು ಪೂಜೆ ಮಾಡಿದ್ವಿ, ಭಜನೆ ಮಾಡಿದ್ವಿ ಮಕ್ಕಳು ನಾವು ಎಲ್ಲರೂ ಕೂಡಿ. ಈಗ ಮಕ್ಕಳಿಗೆಲ್ಲ ಊಟ ಬಡಿಸೀನಿ, ಪ್ರಸಾದ ಸೇವನೆ ಮಾಡತ್ತಾರೆ ನೋಡಿರಿ. ಸಾಯಿಬಾಬಾರ ಪ್ರಸಾದ ಸೇವನೆ ಮಾಡತ್ತಾರೆ. ಹಾಗೆ ನಾನು ಮಕ್ಕಳಿಗೆ ಹೋಳ್ಗೆ ಹಾಕಿನಲ್ರಿ, ಹಾಲು ಕಾಸಾತೀನಿ ರೀ. ಹೋಳ್ಗೆ ಒಳಗೆ ಹಾಲು ಹಾಕ್ಬೇಕಂತೇಳಿ ಹಾಗೆ ಉಪ್ಪಿನಕಾಯಿ ಹಾಲು ಹಾಕಾಕ್ತೀನಿ ರೀ. ಹಾಗೆ ಮಕ್ಳಿಗೆ ಬಡಿಸ್ಲಾತೀನಿ ರೀ. ನೋಡಿರಿ, ಈ ಥರ ಎಲ್ಲ ಪೂಜೆ ಮುಗ್ದಿಂದ ಮಕ್ಕಳು ಊಟ ಮಾಡತ್ತಾರೆ. ನೋಡಿರಿ, ಈಗ ಮಕ್ಕಳದೆಲ್ಲ ಈಗ ಊಟ ಮುಗೀತ್ರಿ, ಎಲ್ಲರೂ ಕುಂತಾರೆ. ಈಗ ನಾ ಅವ್ರಿಗೆ ಕುಂಕುಮ ಹಚ್ಚಕತ್ತೀನಿ ರೀ. ಯಾಕಂದ್ರೆ 9 ಹುಡುಗರಿಗೆ ಅವ್ರಿಗೆ ಹಣ್ಣು ಕೊಡ್ಬೇಕಂತೇಳಿ ನಾನು ಈಗ ಅವ್ರಿಗೆ ಊಟ ಮಾಡಿಸಿ ಈಗ ಕುಂಕುಮ ಹಚ್ಚಿದ್ದಾರೆ ಎಲ್ಲರಿಗೆ ರೀ. ಈಗ ಅವರಿಗೆ ಹಣ್ಣು ಕೊಡತ್ತೀನಿ ರೀ ನಾನು. ಹಣ್ಣು ಕೊಟ್ಟು ಕುಂಕುಮ ಹಚ್ಚಿದೆ ರೀ, ಹಣ್ಣು ಕೊಟ್ಟೀನಿ ರೀ ಎಲ್ಲ ಮಕ್ಳಿಗೆ ರೀ. 9 ಹುಡುಗರಿಗೆ ಕೊಟ್ಟೀನಿ ರೀ ನಾನು, ಎಲ್ಲ ಮಕ್ಕಳಿಗೆಲ್ಲ 9 ಹುಡುಗರಿಗೆ ಅಷ್ಟು ಮಾಡೀನಿ ರೀ. ನೋಡಿರಿ, ಈ ಥರ ನಾನು ದೇವ್ರ ಪೂಜೆ ಮಾಡಿದ್ರಿ ಸಾಯಿಬಾಬಂದು. ಹಾಗೆ ಮಕ್ಕಳದು ಎಲ್ಲರೂ ಒಂದು ಫೋಟೋ ತೆಗೆಸ್ಕೊಂಡಾರಿ ದೇವ್ರ ಮುಂದೆ ಕೂತ್ರಿ. ನೋಡಿರಿ, ಇಲ್ಲಿ Pranavi ಫ್ರೆಂಡ್ಸ್ ಎಲ್ಲ ನಿಂತು ಒಂದು ಫೋಟೋ ತೆಗೆಸ್ಕೊಂಡಾರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.